ಇವತ್ತು ವಿಶೇಷ ವಾರ್ಡ್ಗಳಾಗಿ ವಿಶೇಷವಾಗಿ ಇವತ್ತು ನಮ್ಮ ಕೆ ಪಿ ಎಸ್ ಎಂ ಸೊಸೈಟಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಉಳಭಾಗ ಶಾಸಕರು ಸಮೃದ್ಧಿ ಮಂಡಳ ತಂದ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ ಯಾಕಂದರೆ ಯಾರೇ ಯಾರು ಎಂ ಎಸ್ ಬಂದ್ಬಿಟ್ಟು ಈ ಕೋವಿಡ್ ಇದಕ್ಕೆ ಹೋಗೋದಿಲ್ಲ ಜಾಸ್ತಿ யா மெயின் இரோதே இது பேர் இல்லை நம்ம கடவுள் யாரு ரெத்திர சமையல் இது எல்லோரும் சகோதா அதிகம் ரைத்த பரவாயில் ஒே உதயில நீங்க நம்ம பரவாயில்ல போனேன் நம்மெல்லாம் ஆன்ல மண்டல பரவாயில்லை ரை காலம் நமக்கு சந்தோஷ ஆகிய பிரச்சனை பார்த்தீங்க ஆமே எல்லா உபாத்தியோ எல்லா நம்ம நிர்வாக நம்ம எல்லாம் யன்யவாக ಮೊದಲನೇದಾಗಿ ನಮ್ಮ ನಿರ್ದೇಶಕರ ಬಗ್ಗೆ ಒಂದು ಮಾತನ್ನ ಹೇಳ್ಬಿಟ್ಟು ಆಮೇಲೆ ಮುಂದುವರಿಸ್ತೀನಿ ನನ್ನ ಮಾತನ್ನ ನಿರ್ದೇಶಕವರು ಟಿ ಎ ಪಿ ಎಸ್ ಸೊಸೈಟಿ ಹಣದಲ್ಲಿ ಯಾರು ಟೀ ಕುಡ್ದಿಲ್ಲ ಇರ್ಬೋದು ಟೀ ಕುಡಿದಿಲ್ಲ ಯಾರು ನಾವು ಬಂದು ಕುತ್ಕೊಂಡು ಟೀ ತಂದುಕೊಂಡು ನಮಗೆ ಈ ಉದ್ದೇಶ ಯಾರು ಯಾವ ಧೈರ್ಯ ಟಿ ಎ ಪಿ ಎಸ್ ಅವರವರು ಅವ್ರು ಬಂದು ಟೀ ಕುಡಿತಾರೆ ಮೀಟಿಂಗ್ ಇರ್ಬೇಕು ಮಾತ್ರ ಟೀ ಬಿಸ್ಕೆಟ್ ನೀರು ಇಷ್ಟು ಮಾತ್ರ ಸೊಸೈಟಿ ಮೀಟಿಂಗ್ ಬಂದಿರೋದ್ರಿಂದ ಅದು ಸಿಟ್ಟಿಂಗ್ ಅಲ್ಲಿ ಕೊಳ್ಳಬೇಕು ಕೊಡ್ತಾರೆ ಆ ರೀತಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂತವ್ರು ಎಲ್ಲ ನಮ್ಮ ನಿರ್ದೇಶಕ ಇವತ್ತು ಸೊಸೈಟಿನ ಮೊದಲನೇದಾಗಿ ಕೇಳಿದ್ರು ಪ್ರಶ್ನೆಯನ್ನ ಕೇಳಿದ್ರು ನಮಗೆ ಬಿಲ್ಡಿಂಗು ಹೇಳಿದ್ರಿ ಬಿಲ್ಡಿಂಗು ಕಟ್ಲಿಲ್ಲ ಬಿಲ್ಡಿಂಗು ಅಂತ ಬಿಲ್ಡಿಂಗ್ ಕಟ್ಬೇಕಂದ್ರೆ ನಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ದುಡ್ಬೇಕಾಗ್ತದೆ ಮೊದಲನೇ ಪ್ರಶ್ನೆಗೆ ಹದಿನೈದರಿಂದ ಇಪ್ಪತ್ತು ಕೋಟಿ ದುಡ್ಬೇಕಾಗ್ತದೆ ಸೊಸೈಟಿಯಲ್ಲಿ ನಾವು ட்ரோடு அதுக்கு ஒன்ஸ் அந்த சோசைட்டி எலிபல் இல்லை நம்ம லோன் தகப்போந்தே அதுக்கு எலிஜிபல் இரவு இல்லை நான் ஃபிஃசட் டிபசிட் மாலிஜிபிட்டி வந்து நான் அவங்க தான் கடவுள் நான் எலிஜிபிட்டி இல்ல ஒன்று எலிஜிபிட்டி ஒன் கடை விடுஜிபிட்டி இல்ல மாதா இவங்க அவெல்லாம் குத்மா ஏனோம் பிளான முன்சிபால் முன்சிபால் டேக்ஸ் நல்லன்ஸ் இது முன்சிபால் டேக்ஸ் நல்ல பாலன்ஸ் இவ்வாறு ப்ளான ಈ ಖಾತೆ ಹೆಂಗಾಗುತ್ತೆ ಈ ಖಾತೆ ಆದ್ಮೇಲೆ ಪ್ಲ್ಯಾನ್ ಬರೋದು ಹೆಂಗಾಗುತ್ತೆ ಆಗೋದಿಲ್ಲ ಅದು ಆಗೋದಿಲ್ಲ ಆದ್ದರಿಂದ ನಲವತ್ತೈದು ಲಕ್ಷ ನಾವು ಹಂತತವಾಗಿ ಒಂದೇ ಸರಿ ಕಟ್ಟಿದರೆ ಸೊಸೈಟಿಗೆ ತೊಂದರೆ ಆಗುತ್ತೆ ಅಂತೀವಿ ಅಂತತ್ವವಾಗಿ ನಲ್ವತ್ನಾಲ್ಕು ಲಕ್ಷ ಸೊಸೈಟಿ ಸೊಸೈಟಿಯಿಂದ ನಾವು ನಗರಸಭೆಗೆ ಏನಾದರೂ ಮುಲ್ಬಾಗ ತಾಲೂಕಲ್ಲಿ சர் டாஸ் முன்சிபால் கட்டி க்ளியர் அந்த சோசைட்டி தூக் பஞ்சாயத்தி எம்பத்துல இருக்கும் பஞ்சாயத்து ஆஃபீஸ் கட்டில டேக்ஸ் எம் எல் ஆஃபீஸ் கட்டில தஹசீல் ஆஃபீஸ் தகசீல் கட்டில டேக்ஸ் கட்டில அந்த நம்ம கே பிசி சோசை ஒன்றே கட்டிட கட்டில எக்ஸம்பது கரெண்ட்ஸ் எல்லாம் எக்ஸம்ஷன் கட்ட அதே டி பி எஸ் கச ஆக டிலா சர் கட்டும் அதே நம்ம இ பி எஸ் மாத்திர யாரு ஒன்று ரூபாய் பாலென்ஸு எல்லாம் டோட்டல் க்ளியர் மாவீங்க இன்னும் நெக்ஸ்ட் பரவாய இப்பத்தூ இப்போ இப்பத்தேழு நாம் கட்ட டேக்ஸ் இவங்க நம்ம ப்ளான் ஆஃப் பிரூவ் கொடுத்தா நம்ம லோன் எழுச்சிக்கொள்ளீங்க இப்பத்தொந்து கோட்டி லோன் எழுச்சிக்கொள்ளி ப்ளான் ஆஃப் பிரூவன் கொடுத்தா இல்லை அப்ளை மாதைகள் எரண்டு பண்ணி டைக்கிது பரவாயில்லை இன்னும் மிக்கிது இத்தையுல்ல வரப்போக்கிது ಅದು ತುಂಬ ಉತ್ತಮವಾಗಿ ಆಗ್ತಾ ಇದೆ ಕೆಲಸ ಖಂಡಿತವಾಗಲೂ ಈ ಸೊಸೈಟಿಯನ್ನು ಬಿಲ್ಡಿಂಗನ್ನು ಉತ್ತಮವಾದ ಬಿಲ್ಡಿಂಗ್ ಕಟ್ಟಬೇಕು ಇದನ್ನ ನಮ್ಮ ಎಂ ಎ ಕಿಷ್ಟಪ್ಪನವರು ಸ್ಥಾಪನೆ ಮಾಡಿರುವಂಥದ್ದು ಇದರಲ್ಲಿ ಅನೇಕ ಎಮ್ ಎಲ್ ಎಸ್ ಅನೇಕ ಹಿರಿಯರು ದೊಡ್ಡವರು ಎಲ್ಲರೂ ಬಂದು ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ಈ ಡಿ ಎ ಪಿ ಎಸ್ ಎಂ ಎಸ್ ಅನ್ನು ಒಳ್ಳೆ ಮಟ್ಟಕ್ಕೆ ತರಬೇಕು ಅನ್ನೋದು ಗುರಿ ಇದೆ ಇವತ್ತು ಉತ್ತಮವಾದ ಮಟ್ಟಕ್ಕೆ ತಂದಿದ್ದೀವಿ ಆಮೇಲೆ ಗೊಬ್ಬರದ ವಿಚಾರ ಗೊಬ್ಬರದ ವಿಚಾರ ಹೇಳಿದಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತ್ ಮೂರು ಸಾವಿರ ಯೂರಿಯಾ ಚೀಲಗಳನ್ನ ಮಾಡಿದ ಇಪ್ಪತ್ ಮೂರು ಸಾವಿರ ಚೀಲ ಆದ್ರೆ ಯಾವತ್ತು ನಲ್ವತ್ತು ಟನ್ನು ಐವತ್ತು ಟನ್ನು ಮಾರ್ತಾ ಇರುವಂತದ್ದು ಬರೀ ಈ ತಿಂಗಳಲ್ಲಿ ಮಾತ್ರ ನೂರ್ ನಲ್ವತ್ತು ಟನ್ ತರಿಸಿದ್ರೆ ನೂರ್ ನಲ್ವತ್ತು ಟನ್ನು ಖಾಲಿ ಆಗಿದೆ ನಮ್ಮಲ್ಲಿ ಯೂರಿಯಾ ಆದ್ರೆ ನಮ್ಮ ರೈತರು ಇನ್ನೂ ಒಂದು ತಿಳ್ಕೊಬೇಕಾಗ್ತದೆ ಗೊಬ್ಬರ ವಿಚಾರದಿಂದ ರೈತ ಏನಂದ್ರೆ ಐದು ಆಧಾರ ತರ್ತಾರೆ ಒಂದೊಂದು ಗೂಟೆ ಕೊಡ್ತೀವಿ ಅಂದ್ರೆ ಐದು ಗೂಟೆ ತಗೊಳ್ತಾರೆ ನಮ್ಮವ್ರೆ ರೈತರೇ ತೊಗೊಳ್ತಾರೆ ಆದ್ರೆ ನಾವು ಸಂಬಂಧಿಕೊಂಡು ರಿಲೇಷನ್ಸ್ಗೆ ಕಾಂತ್ರ ಕಳ್ಸಿಕೊಡ್ತೇವೆ ஆ கலசே இத அப்போன கால் அவரு ரைத் நாம ரேத் நம்ம ரைத் தம்பி கொட் அவர் தம்பி கொடுக்கு மூட்டை கொடைங்க தம்பி கொடுதே அவ்வளோ ஆதார் கார்டு கொடுத்து ஷேர் மொத்த ஹாங்க கொடுக்க யாவே இல்லை ஆகும் கொடுத்தீங்க கொடுத்து நோல் வந்த மேல அவரு பேரையா ಅದರ ಸಂಬಂಧದಲ್ಲಿ ಎಷ್ಟು ಕಲಿಸ್ಕೊಡ್ತಾರೆ ಈ ಈ ಒಂದು ಕರ್ನಾಟಕದಲ್ಲಿ ಡಿ ಎ ಪಿ ಎಸ್ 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 ಅಲ್ಲಿ ಅಷ್ಟು ಐಎಸ್ಟ್ ಈಗ ಸೇಲ್ ಇರ್ಬೋದು ನಮ್ಮ ವಿಭಾಗ ಸೇಲ್ ಆಗಿರೋದು ಯಾಕೆ ಸೇಲ್ ಆಗ್ತಾ ಇದೆ ಅಂತ ಎನ್ಕ್ವೈರಿ ಮೇಲೆ ಅದಕ್ಕೆ ಎಷ್ಟು ಸೇಲ್ ಆಗೋ ಕಾರಣ ಇದೆ ಅಂತ ಆಗ್ತಿದೆ ಆಗ್ತದೆ ಅದರಿಂದ ಒಂದೊಂದಾಗಿ ಹಂತವಾಗಿ ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ ಹಂತವಾಗಿ ಅದನ್ನು ಯಾವ ರೀತಿ ಅಭಿವೃದ್ಧಿಪಡಿಸ್ಬೇಕು ಅಂತ ಮಾಡ್ಕೊಂಡು ಹೋಗ್ತೀವಿ ಅದಾದಮೇಲೆ ಬಿಲ್ಡಿಂಗ್ ಕಟ್ಟೋ ವಿಚಾರ ಆಯಿತು ಆಮೇಲೆ ನಾವೆಷ್ಟು ಗೊಬ್ಬರಗಳು ತರಿಸಿದ್ದೀವಿ ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿದ್ದೀವಿ ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿದಕ್ಕೆ ಬ್ಯಾಂಕಲ್ಲಿ ಅವ್ರು ಕೇಳಿದ್ರು ಯಾರೊಬ್ರು ಕೇಳಿದ್ರು ಅವ್ರಿಗೆ ನೀವಿಲ್ಲ ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಬ್ಯಾಂಕ್ ಯಾಕ್ಟ್ ಮಾಡಿದ್ದೀರಾ ಬ್ಯಾಂಕ್ಗೂ ರೈತರಿಗೂ ಏನು ಸಂಬಂಧ ಬ್ಯಾಂಕ್ ಇದ್ರೆ ಹೆಂಗೆ ಅಂತ ನಾವೇನು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದೀವಿ ಅಂದ್ರೆ ರೈತರ ಹಕ್ಕು ತಲ್ಲಿ ಅವರ ಅವ್ರತ್ರ ಇರುವಂತಹ ದುಡ್ಡನ್ನ ಈ ಸೊಸೈಟಿಗಂತ ತಗೊಂಡು ಅವ್ರ ರಕೋಟಿಗೆ ಡಿಪಾಸಿಟ್ ಮಾಡ್ಕೊಂಡ್ರೆ ಅವರು ಗೊಬ್ಬರ ಹೋಗ್ಬೇಕು ಇಲ್ಲ ಒಂದು ಸ್ಟೇಷನರಿ ತೊಗೋಬೇಕು ಒಂದು ಸ್ಟಾಂಪ್ ಪೇಪರ್ ಹೋಗ್ಬೇಕು ಒಂದು ಪೆಸ್ಟಿಸೈಡ್ ಹೋಗ್ಬೇಕು அந்த அவரே கையொடு தர டைரெக்டாக எங்க அவ்வளோ அக்கௌண்ட் அங்கே மைனஸ் சைன் ஸ்டாப் ஏன் கொண்டு கழித்து அவர் இன்னொரு ஏ டி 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 டிஎம் டூ தோம்போ இல்ல செக் கொட்டு டூ தரோ அந்த ரெத்த உதயில நான் ரெத்திங்க உபயோக ஆகி அந்த நான் ஆச்சை ஆஃப்ல அக்கௌண்ட் கொட்டி பண்ணி எல்லா கருங்க ரெத்தோஸ மாதிரி ரத்த உபயோக ரை தென் தான் துண்டு போக ಇಲ್ಲ ಒಂದು ಗೊಬ್ಬರ ತಗೊಂಡು ಪೆಸ್ಟಿಸೈಡ್ಸ್ ತಗೊಂಡು ಶ್ಯಾಮ್ ಪೇಪರ್ ತಗೊಂಡು ಮಂಚಿನ ಪೇಪರ್ ತಗೊಂಡು ಡ್ರಿಪ್ ತಗೊಂಡು ಯಾರು ತಗೊಂಡ್ರು ಆ ಎಪಿಂದ ನಾವು ಡಿಪಾಸಿಟ್ ಮಾಡ್ಕೊಳ್ಳೋ ಉದ್ದೇಶದಿಂದ ಅದನ್ನು ಮಾಡಿದ್ದೀವಿ ಆಮೇಲೆ ನಮ್ಮ ಬ್ಯಾಂಕ್ ರಮೇಶ್ ಅಣ್ಣ ಅವ್ರನ್ನ ಮಾತಾಡಿದ್ರು ನೀವು ಆನ್ಲೈನ್ ಆನ್ಲೈನ್ ಆನ್ಲೈನಲ್ಲಿ ರೈತರು ತಗೊಳ್ಳೋದಕ್ಕೂ ಆನ್ಲೈನೇ ಮಾಡಿ ಅಂತ ಇದು ರೈತರು ಗೊಬ್ಬರ ಅದನ್ನು ಮಾಡೋಣ ಆನ್ಲೈನೇ ಮಾಡೋಣ ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡಿ ನಾವು ಆನ್ಲೈನ್ ಅಲ್ಲೇ ನೀವು ಪೇಮೆಂಟ್ ಮಾಡಿದ್ರೆ ಟ್ರಾನ್ಸ್ಪೋರ್ಟೇಶನ್ ಪೇಮೆಂಟ್ ಆನ್ಲೈನಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ತಿಳ್ಸಿ ಕಳಿಸ್ಕೊಡ್ತೀವಿ ನಮ್ಗೆ ಏನು ಇಲ್ಲ ಆನ್ಲೈನ್ ಮಾಡಿದ್ರೆ ನಮಗೆ ನಿಮ್ಗೆ ಅಪ್ಲೇಕ್ಷಣ ಇಲ್ಲ ರೈತರು ಆನ್ಲೈನ್ ಅಲ್ಲಿ ನೀವು ಅಪ್ಲೈ ಗೊಬ್ಬರ ಏನೇ ಬೇಕು ಅಂತ ಅಪ್ಲೋಡ್ ಮಾಡಿ ನೀವು ಪೇಮೆಂಟ್ ಕಟ್ಟಿ ಬಾಡಿಗೆ ಪೇಮೆಂಟ್ ಕಟ್ಟಿದ್ರೆ ರೈತರು ಮನೋಪಾದಲ್ಲಿ ಕಲ್ಸ್ಕೊಡ್ತೀವಿ ಸಮಸ್ಯೆ ಏನಿದೆ ಅದು ಆರಾಮಾಗಿ ಮಾಡ್ಬೋದು ಎಲ್ಲ ಸಾಫ್ಟ್ವೇರ್ ಇವಾಗ ಎಲ್ಲ நமக்குன்னா சோசை ரெத்து பாக ஊர்ல கம்மி ஆக ஊர் டிரான்ஸ்போர்ட்டேஷன் கம்மி ஆகு ஒன் வேலை ஹோதாக ரெயத்து ஏன்னோ கால் கைது ஏனோ ஏட்டில் மனே கொடுக்கிற அது நான் நிவாரணை ஆகும் அது எல்லாம் ஏன்னு இரோது ஆ ரீதியில் உத்தமவாதோ ஒடியா கொட்ட பணி அவர் மாஜி அட்சது ஒடியா கொட்டி ஆன்லன் இதில் எஸ் ஜன நோட அந்த நான் எல்லா வி சோசைட்டியும் சார் எஸ் படக்கீனி அந்த நீல் லைசன்ஸ் விஎஸ்என் அது நீல்ஸ் ಗೊಬ್ಬರಕ್ಕೆ ನೀವು ಈ ಕಡೆ ಬರೋದೇ ಬೇಡ ಯಾರು ನಾವೇ ನಿಮಗೆ ಗೊಬ್ಬರ ಕೊಟ್ಬಿಡ್ತೀವಿ ನಮಗೆ ಬರುವಂತ ಪ್ರಾಫಿಟ್ ಅಲ್ಲಿ ಸರ್ಕಾರ ಜೋಡ್ಸ ಪ್ರಕಾರವಾಗಿ ಫಿಫ್ಟಿ ಪರ್ಸೆಂಟ್ ಬಿಟ್ಕೊಳ್ಬೇಕು ಅದನ್ನು ಬಿಟ್ಕೊಡ್ತೀವಿ ಲೈಸೆನ್ಸ್ ಮಾಡ್ಕೊಳ್ಳಿ ಅಂತ ಯಾರು ಬಿ ಎಸ್ ಎನ್ ಎನ್ ಸೊಸೈಟಿ ಕೇಳಿ ಹೇಳಿ ನೋಡೋಣ ಎಲ್ಲ ಬಿ ಎಸ್ ಎನ್ ಎನ್ ಸೊಸೈಟಿಗೂ ಹೇಳಿದಿವಿ ಹೌದು ಇವಾಗ ಮಾಡ್ತಾ ಇರೋದು ಯಾರು ಇಷ್ಟೆಲ್ಲ ಹೇಳಿದ್ರೆ ದಮಸಂದ್ರ ಸೊಸೈಟಿ ಅವರ ಮಾತ್ರ ಮಾಡ್ತಾ ಇದಾರೆ ಇವತ್ತು ಧಮ್ಸಂದ್ರಕ್ಕೆ ಒಂದು ಕೂಡ ಎರಡು ಕೂಡ ಕಲ್ಸಿರ್ಬೇಕು ಅವರು ಎರಡು ನೋಡು ಇವತ್ತು ಎರಡು ನೋಡು ಇವತ್ತು ಧ್ವಂಸದ ಸೊಸೈಟಿ ಕಲಿಸಿದೀವಿ ಇವತ್ತು ಯಾಕಂದರೆ ರೈತರು ಇವತ್ತು ಅಲ್ಲಿ ಬೇಗ ಆಯ್ತೀವಿ ನಾವು ರೈತರಿಗೆ ಸಮಸ್ಯೆ ಆಗ್ಬೋದು ಧ್ವಂಸದ ಸೊಸೈಟಿಯಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಅಲ್ಲಿ ಯಾಕಂದ್ರೆ ಸ್ಟಾಪ್ ಇರ್ತಾರೆ ಅಂತ ಎರಡು ನೋಡು ಯು ಎ ಪಿ ಎಲ್ಲ ಸೇರಿ ಎರಡು ನೋಡನ್ನ ಧ್ವಂಸಂತ ಸೊಸೈಟಿ ಯಾರು ಬಿ ಎಸ್ ಎನ್ ಎನ್ ಸೊಸೈಟೀಸು ಎಲ್ಲೆಲ್ಲಿ ಇದಾವೆ ಇವಾಗ ನಮ್ಮ ತಾಲೂಕಲ್ಲಿ ನಾವು ಎಲ್ಲ ಬಿ ಎಸ್ ಎನ್ ಸೊಸೈಟಿಯವರು ನೀವು ಲೈಸೆನ್ಸ್ ಮಾಡಿಕೊಂಡ್ರೆ ನೀವು ಲೈಸೆನ್ಸ್ ಮಾಡಿಕೊಂಡ್ರೆ ಗೊಬ್ಬರ ಕೊಡೋದಕ್ಕೆ ನಾವು ತಯಾರಿದ್ದೀವಿ ಆದರೆ ಕಾನೂನಿನ ಅಡಿಯಲ್ಲಿ ನೀವು ಪೇಮೆಂಟ್ ಮಾಡಿದ ಮೇಲೇನೆ ಗೊಬ್ಬರ ಕೊಡುವಂಥದ್ದು ನೀವು ಪೇಮೆಂಟ್ ಮಾಡೋ ಸೊಸೈಟಿಯವ್ರು ಗೊಬ್ಬರ ಕೊಡೋದು ಇವಾಗ ದ್ವಂಸದ ಸೊಸೈಟಿಗೆ ಸಾಲ ಬಿಸಿ ಇದ್ದೀವಿ ಕೊಡೋಕೆ ಇಲ್ಲ ಯಾಕೆ ರೈತರ ಒಂದು ಉದ್ದೇಶ ಇಟ್ಕೊಂಡು ರೈತರಿಗೆ ಉಪಯೋಗ ಆಗಬೇಕು ಅಂತೇಳಿ ಆ ಸೊಸೈಟಿನ ದುಡ್ಡಿಲ್ಲ ನಮ್ಗೆ ಕೊಡೋದಕ್ಕೆ ಅಂತೇಳಿ ನೀವು ಮಾರುಬಿಟ್ಟೇ ಕೊಡಿ ನಮಗೆ ಅಂತೇಳಿ ನಾವು ಅವ್ರಿಗೆ ಕಳ್ಸಿ ಅವ್ರು ಮಾರುಬಿಟ್ಟು ಕೊಡ್ತೀವಿ ರೈತರ ಉದ್ದೇಶಕ್ಕಾಗಿ ಯಾವ ರೀತಿ ಅಂದರೆ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ವಿ ಖಂಡಿತವಾಗ್ಲೂ ಈ ಸೊಸೈಟಿ ಇವಾಗ ನಮಗೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಎಲ್ಲವೂ ಆಗಿದಾಗ ನಮಗೆ ಫೈನಾನ್ಷಿಯಲ್ ಏನು ನಮ್ಗೆ ಎಲಿಜಿಬಿಲ್ಟಿ ಇದೆ ಎಲಿಜಿಬಿಲಿಟಿ ಬಂದಿದೆ ಈ ಖಾತೆಗಳಾಗಿದ್ದಾವೆ ಗೌರ್ಮೆಂಟ್ ಟ್ಯಾಕ್ಸನ್ನು ಕಟ್ಟಿದ್ದೀವಿ ಎಲ್ಲವನ್ನು ಕ್ಲಿಯರ್ ಮಾಡಿದ್ದೀವಿ ಸೊಸೈಟಿನ ಇನ್ನೂ ಒಳ್ಳೆಯ ಹಂತಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದು ಉದ್ದೇಶ ಇದೆ ಖಂಡಿತವಾಗ್ಲು ಆ ಉದ್ದೇಶಕ್ಕೆ ಎಲ್ಲ ನಿರ್ದೇಶಕರು ಎಲ್ಲರಿಗೂ ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ ಯಾವುದೇ ರೀತಿಯಲ್ಲಿ ಹಿಂದೆ ಅಂತ ಪ್ರಶ್ನೆ ಇಲ್ಲ ಇವತ್ತು ನಾವು ಮೊದಲು ಬಂದು ನಲ್ವತ್ತು ಲಕ್ಷ ನಲವತ್ತೈದು ಲಕ್ಷ ಟ್ರಾನ್ಸಾಕ್ಷನ್ ಇತ್ತು ನಮ್ದು ಒಂದು ವರ್ಷಕ್ಕೆ ನಲವತ್ತು ನಲವತ್ತೈದು ಲಕ್ಷ ಟ್ರಾನ್ಸಾಕ್ಷನ್ ಇತ್ತು ಇವತ್ತು ಅದನ್ನು ಐದು ಕೋಟಿ ವರೆಗೂ ನಾವು ತಂದಿದ್ದೀವಿ ಐದು ಕೋಟಿ ವರೆಗೂ ನಾವು ಇವತ್ತು ತಂದು ಟ್ರಾನ್ಸಾಕ್ಷನ್ ಒಂದು ವರ್ಷಕ್ಕೆ ಅಷ್ಟು ನಲವತ್ತು ಲಕ್ಷ ಎಲ್ಲಿದೆ ಐದು ಕೋಟಿ ಎಲ್ಲಿದೆ ಒಂದೊಂದು ತಿಂಗಳಿಗೂ ಒಂದೊಂದು ವರ್ಷಕ್ಕೂ ಏನು ಮೊದಲು ಟ್ರಾನ್ಸಾಕ್ಷನ್ ಹಾಕ ಡಬಲ್ ತಿರ್ಬಲ್ ಮಾಡ್ಕೊಂಡೇ ಹೋಗ್ತಾ ಇದೀವಿ ಅಷ್ಟೆಲ್ಲ ಮಾಡ್ಕೊಂಡಿದ್ದೀವಿ ಎಲ್ಲೇ ವ್ಯತ್ಯಾಸಗಳಿಲ್ಲ ಯಾವುದೇ ಒಂದು ರೂಪಾಯಿ ಅದರಲ್ಲಿ ಮೋಸ ಅನ್ಯಾಯ ಅನ್ನೋದಿಲ್ಲ ಯಾವುದೇ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಇಲ್ಲ ಎಲ್ಲ ನೂರು ಇನ್ನೂರು ಐನೂರು ಸಾವಿರ ರೂಪಾಯಿ ಏನೋ ಬರೆಯೋದ್ರಲ್ಲಿ ಅದರಲ್ಲಿ ಏನೋ ಹೆಚ್ಚು ಕಮ್ಮಿ ಬರೋದು ಎಲ್ಲರೂ ಬರುತ್ತೆ ಆ ಮೀತಿಯಲ್ಲಿ ಏನಾದ್ರು ಬಂದಿ ಅಂಥದ್ದು ಯಾವುದೂ ಬಂದಿಲ್ಲ ಬಂದಿರ್ಬೋದೇನೋ ನಿಮಗೆ ಏನಾದರೂ ಅಷ್ಟೇ ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ಇದು ರೈಸಿನ ಸಮಸ್ಯೆ ರೈತರಿಗೋಸ್ಕರ ಇರುವಂಥ ಸಮಸ್ಯೆ ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ ರೈತರನ್ನ ಕಾಪಾಡ್ಕೋಬೇಕು ಅಂತಿದೆ ಎರಡೇ ಇಂಪಾರ್ಟೆಂಟ್ ಇವತ್ತು ಅವ್ರೇನು ನಮ್ಮ ಶಾಸಕರು ಹೇಳಿದ್ರು ಗುಲ್ಬಾಗಲ ಶಾಸಕರು ಮಂಜುನಾಥ್ ಅವರು ಹೇಳಿದ್ರು ನಾವು ಪಿ ಎಲ್ ಡಿ ಬ್ಯಾಂಕು ಡಿಸಿಸಿ ಬ್ಯಾಂಕು ಟಿ ಎ ಪಿ ಎಸ್ ಎಮ್ ಎಸ್ ಆಮೇಲೆ ಕೋಮುಲ್ ಅದರ ಜೊತೆಗೆ ಎ ಪಿ ಎಮ್ ಸಿ ನಾವು ಕಾಪಾಡ್ಕೊಡ್ತೀವಿ ಎ ಪಿ ಎಮ್ ಸಿ ಈ ಐದು ಸಂಸ್ಥೆಗಳನ್ನ ನಾವು ಕಾಪಾಡ್ಕೊಂಡು ಹೋದ್ರೆ ಯಾರು ಬೇಕಾಗಿಲ್ಲ ರೈತರಿಗೆ ರೈತನ್ನ ಕಾಪಾಡೋ ಉದ್ದೇಶನೇ ಎಕ್ಸಾಂಪಲ್ ಒಂದು ಹೇಳ್ತೀವಿ ನಾವು ನಾನು ಎಮ್ ಎಲ್ ಎ ಇದ್ದೀನಿ ಇವತ್ತು ನನಗೇನು ಇವತ್ತು ಬಂದ್ಬಿಟ್ಟು ಎ ಪಿ ಎಸ್ ಎಂ ಅಧ್ಯಕ್ಷನಾಗಿರ್ಬೇಕು ಅಂತ ಏನು ಇರ್ಲಿಲ್ಲ ಎಂ ಎಲ್ ಎ ಕೆಲಸ ಮಾಡೋದೇ ತುಂಬಾ ಕೆಲಸ ಇದೆ ಅದರಲ್ಲಿ ಟಿ ಎ ಪಿ ಎಸ್ ಎಂ ಅಧ್ಯಕ್ಷನಾಗಿತ್ತು ಕೆಲಸ ಮಾಡೋದು ಇನ್ನೂ ಜಾಸ್ತಿ ಕೆಲಸ ಇದೆ ಯಾರೋ ಒಬ್ಬರಿಗೆ ನಮ್ಮ ಇವರಿಗೆ ಕೊಟ್ಬಿಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ನೀವು ಮಾಡಿ ನಾನು ಡೈರೆಕ್ಟ್ ಆಗಿರ್ತೀನಿ ಅಂತ ಹೇಳ್ಬೋದಾಗಿತ್ತು ನನ್ನ ಒಂದು ಗುರಿ ಇಟ್ಟುಕೊಂಡಿದ್ದೀನಿ ಒಂದು ಬಿಲ್ಡಿಂಗ್ ಕಟ್ಟಬೇಕು ಇದನ್ನ ಬಿಲ್ಡಿಂಗ್ ಕಟ್ಬೇಕಂತ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ಕೊಂಡು ಅದನ್ನೆಲ್ಲ ಪ್ರೋಸೆಸ್ ಮಾಡ್ಕೊಂಡು ಬಂದಿದ್ದೀವಿ ರೈತರ ಮೇಲೆ ಒಳ್ಳೆ ವಿಶ್ವಾಸ ಎಕ್ಸಾಂಪಲ್ಗೆ ಫೋನ್ ಶಾಸಕ ಮೂರು ತಿಂಗಳಿಂದ ಫೋನ್ ಮಾಡಿ ಫಂಕ್ಷನ್ ಡೇಟ್ ಹೇಳಿದೆ ಆಮೇಲೆ ಒಂದು ಹದಿನೈದು ದಿವಸ ಹಿಂದ್ಗಡೆ ಸೆಕ್ರೆಟರಿ ಅವ್ರನ್ನ ಕಳಿಸಿ ಇನ್ವಿಟೇಷನ್ ಕೊಟ್ಟು ಆವಾಗ ನಾನು ಫೋನ್ ಅಲ್ಲಿ ಮಾತಾಡಿದೆ ಮಾತಾಡ್ದಾಗ ಓ ಎಲ್ಲ ನಮ್ ರೈತನೇ ಬರೋದು ಅಂದ್ರೆ ಹೌದ್ ನಮ್ಮ ರೈತರ ಬರೋದು ಅಂದ್ರೆ ನನಗೂ ಏನಾದರೂ ರೈತರಿಗೆ ಏನಾದರೂ ಮಾಡಬೇಕು ಅಂತ ಆಸೆ ಇದೆ ಅಂತ ಏನು ಏನ್ ಮಾಡ್ಬೇಕು ಅಂತಿದ್ರೆ ನೀವೇನಾದ್ರು ಒಂದು ಹೇಳಿ ನಾನು ಮಾಡ್ತೀನಿ ಅಂದ್ರು ನೀವೇ ಹೇಳಿ ಅಂದ್ರೆ நான் ஊட்டது வியவஸை மாத்தீனே ரத்த ஊட்டது வியவஸ்தப்பா அந்த ஊட்டது வியவஸை அவங்க இவ்வளோ எல்லா ரெத்தா ஊட்டத வியவஸை அது ஒப்பிட்டி இவ்விர முருலட்சாருல நல்ல இப்ப அவரே கொட்டு ரெத்தே யாக்க ரெத்தி வந்துவிட்டு மீர் குட்கொண்டு ஓகேத்த ஊட்ட வியவஸை சோசைட்டாக போதாக நான் யாக்கு இவ்வளோ அவரு ரை நம்ம ரைத்திர மேலோம் அபிமான ரைத்துரோம் அபிமான ஆ உதவியே நம்ம ரைத்தொள்ளே திருத்தியாக ஊட்ட திண்டுக்கொண்டு அந்த நம்ம எல்லா இருக்குது அதே உத ரஞ்சு காப்பாடுக்கோ இவ்வாறு கொரோனா டெமில் எல்லாம் உடுக்கிட்டு அக்கிக்கோஸ்கரீ அக்கிக்கோஸ்கர பேழைக்கோஸ்கர உப்புக்கோஸ உட்கிட்டு பெள்ளுல்கோஸ்களை உட்காரு கரெக்டை டுக்கோஸு உட்கா கொரோனா டெமில் ದವಸ ದವಸ ಧಾನ್ಯಗಳಕ್ಕೋಸ್ಕರ ಓಡಾಡ್ಲು ಅದು ಯಾರು ಕೊಟ್ಟಿದ್ದಾರೆ ರೈತರೇ ಕೊಟ್ಟಿದ್ದು ಆ ರೈತರನ್ನು ಕಾಪಾಡಿಕೊಂಡೆ ದೇಶ ಚೆನ್ನಾಗಿರುವಂಥದ್ದು ಅದರಿಂದ ಹಿಂದಿತ್ವರ್ಗ ನಾವೆಲ್ಲ ನಿಮ್ಮ ಪರವಾಗಿರ್ತೀವಿ ಸೊಸೈಟಿಗೆ ಇನ್ನೂ ಒಳ್ಳೆ ಅಭಿವೃದ್ಧಿಗೆ ತರ್ತೀವಿ ನೆಕ್ಸ್ಟು ಫೆಬ್ರವರಿನಲ್ಲಿ ಎಲೆಕ್ಷನ್ ಬರುತ್ತೆ ಸೊಸೈಟಿಗೆ ಯಾರ್ಯಾರು ನಿಂತಾರೋ ಯಾರು ಇಲ್ಲಲ್ವೋ ಏನಾರ ನಾನು ನಾನೂ ಬಂದ್ಬಿಟ್ಟು ಇವತ್ತು ಟಿ ಎ ಪಿ ಎಸ್ ಎಸ್ ಸಿ ಬ್ಯಾಂಕ್ ಡೈರೆಕ್ಟ್ ಆಗಿದ್ದೀನಿ ನಮ್ಮ ತಾಲೂಕಿಂದ ನಾವು ಇಬ್ಬರು வெக்பெட்டியாக நானும் டிரைர் ஆகி இன்னும் அதில் உள்ளே இதில் நான் மாத்தீவு அதுனோ டி சி சி ப் நோட் சொல்வ அது ஓம் ஸ்ரீ ஹாம் அன்னோத்த இது அது ஏன்னு கத்தாகல இன்னும் ஓம் ஸ்ரீ ஹாம் அந்த ஏனாக நோட அது அது யாது ஏனாக நம்ம தாக்கலில் இருக்கக்கூட இல்பாக தாக்கலில் இருக்கக்கூட ஏ பி எஸ் எம் எஸ் ஆகும் பி எல் டிக்காக ஏ பி எம் சி ஆமேல நம்ம டி சி சி ப் எல்லாம் நாம் கரெக்டாக நடுக்கோண்டு ஹோகுவ ಪರಿಸ್ಥಿತಿಗೆ ಖಂಡಿತವಾಗ್ಲೂ ಅದನ್ನು ತರ್ತೀವಿ ಅದನ್ನು ಬಿಡೋದಿಲ್ಲ ನಾವೆಲ್ಲರೂ ನಿಮ್ ಜೊತೆಗಿತ್ತು ಅಂತ ಹೇಳ್ತಾ ಆಮೇಲೆ ಸಂಘದಲ್ಲಿ ಇವಾಗ ವೋಟರ್ ಲಿಸ್ಟ್ ಬಗ್ಗೆ ನಮ್ಮ ಎಂ ಆರ್ ಹೋಗಲಿ ಅವ್ರು ಹೇಳಿದ್ರು ಅವರು ಹೇಳಿದ್ರು ಎಲ್ಲರೂ ಹೇಳಿದ್ರು ವೋಟರ್ ಲಿಸ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಯಾರು ಮೂರು ಜಿ ಬಿ ಎಮ್ ಬರ್ತಾರೋ ಅವರೇ ಎಲಿಜಿಬಲ್ ಬರೋದು ವರ್ಷಕ್ಕೆ ಇಪ್ಪತ್ತು ಸಾವಿರ ಯಾರು ಟ್ರಾನ್ಸಾಕ್ಷನ್ ಮಾಡಿರ್ತಾರೋ ಅವರೇ ಎಲಿಜಿಬಲ್ ಬರೋದು ಇಲ್ಲರೂ ಮಿಕ್ಕಿದವರು ಎಲ್ ಬರೋದಿಲ್ಲ ಅದ್ರ ಚಾನ್ಸು ಇಲ್ಲ ಆತರ ಕಾನೂನು ಬಿಟ್ಟು ನಾವು ಹೋಗೋದು ಇಲ್ಲ ಮೊದಲು ಶಿವಣ್ಣ ಅವರಿದ್ದಾಗ ಕೊಟ್ಟಿರೋದು ನಿಜ ಆವತ್ತು ಎಲ್ರಿಗೂ ಈ ತರ ರೈತರಿಗಾಗಿದೆ ಅಂತ ಹೇಳಿ ರೈತರಿಗೆ ಸ್ವಲ್ಪ ಐಡಿಯಾಸ್ ಕಮ್ಮಿ ಇದೆ ಅಂತ ಹೇಳಿ ಆವತ್ತು ಎ ಆರ್ ಟಿ ಆರ್ ಅವ್ರನ್ನ ಕೇಳಿದಾಗ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಆವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ ಆವತ್ತು ಎ ಆರ್ ಡಿಆರ್ಗೆ ಪರ್ಮಿಷನ್ ಕೊಡುವಂತ ಅಧಿಕಾರ ಇತ್ತು ಇವತ್ತು ಆ ಅಧಿಕಾರ ಅವ್ರಿಗೂ ಇಲ್ಲ ನಾವೆಲ್ಲ ಕೇಳ್ಬೇಕಿದ್ದೀವಿ அதில்ல இது எலிஜிபல் அண்ட் நாலிஜிபல் ஏனோ இதேக் ஆக நாவேனும் கமட்டுலிபி எர்ட் ஹோட்டல் ஹோட்டல் அவர ಆ ಥರ ಎಲ್ಲವೂ ನಾವು ಕಾನೂನನ್ನು ಬಿಟ್ಟು ಆಚೆ ಹೋಗೋದಿಲ್ಲ ಎರಡು ಜಿ ಮೂರು ಜಿ ಬಿ ಎಮ್ ಅಂದ್ಕೊಡ್ತೀವಿ ಎರಡು ಜಿ ಬಿ ಎಮ್ ಹತ್ತು ಸಾವಿರ ರೂಪಾಯಿ ಮಾಡ್ತು ಸಾಕಾಗಿ ಆ ಹತ್ತು ಸಾವಿರ ರೂಪಾಯಿನೂ ಟ್ರಾನ್ಸಾಕ್ಷನ್ ಮಾಡಿಲ್ಲ ಹತ್ತು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡದೇ ಇದ್ದಾಗ ರೈತರ ಸಮಸ್ಯೆ ಅಂದ ಮೇಲೆ ರೈತರಗೋಸ್ಕರ ಇರುವಂಥ ಸಮಸ್ಯೆ ಅಂದರೆ ನೀವು ರೈತರೇ ಆಗಿದ್ರೆ ರೈತರ ಕೆಲಸಕ್ಕೆ ಏನಾದ್ರು ಒಂದು ಗೊಬ್ಬರನೋ ಇಲ್ಲ ಒಂದು ಸ್ಟಾಂಪ್ ಪೇಫರ್ೋ ಇಲ್ಲ ಅಂತ ಹೇಳಿದ್ರೆ ಒಂದು ಪೆಸ್ಟಿಸೈಡ್ಸು ಏನಾದ್ರು ತಗೊಂಡು ಹೋಗ್ಬೋದಾಗಿತ್ತು ಅದರಿಂದ ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲಿಜಿಬಿಲ್ಟಿಗೆ ನಾನಂತೂ ಕಾನೂನನ್ನು ಬಿಟ್ಟು ಆಚೆ ಹೋಗೋದೇ ಇಲ್ಲ ಅಂತ ಕೆಲಸ ಕೈಯಾ ನೋಡ್ತೀವಿ ಪರಿಶೀಲನೆ ಮಾಡ್ತೀವಿ ನೋಡ್ತೀವಿ ಅಂತ ನಾನು ಹೇಳೋ ನಾನು ನೋಡ್ತೀನಿ ಅಂತ ಹೇಳೋದಿಲ್ಲ ಆದ್ರೆ ಕಾನೂನಲ್ಲಿ ಏನೇ ಇನ್ನೊಂದ್ಸಲ ನಮ್ಮ ಸೆಪ್ರಾಟಿ ಅವರು ಅದನ್ನ ಪರಿಶೀಲನೆ ಮಾಡ್ತಾರೆ ನೋಡ್ತಾರೆ ಏನಾದ್ರು ಅದ್ರ ಅವಕಾಶ ಇದ್ರೆ ನೋಡೋಣ ನನಗಂತೂ ಗೊತ್ತಿಲ್ಲ ಅವಕಾಶ ಇದ್ರೆ ನೋಡತಾರೆ ಹೇಳ್ತಾ ಇವತ್ತು ಎಲ್ಲ ರೈತರು ಸಹಕಾರಕ್ಕೆ ಟಿ ಎ ಪಿ ಎಸ್ ಸಿ ಸಿ ಮಟ್ಟಕ್ಕೆ ಬರಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಹಳೆಯ ಅಧ್ಯಕ್ಷರುಗಳು ಎಲ್ಲರೂ ಅದನ್ನು ನಡ್ಸ್ಕೊಂಡು ಎಲ್ಲರಿಗೂ ತಗೊಂಡು ಬಂದಿದ್ದಾರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ವಿ ಅನೇಕ ಜನ ಹಿರಿಯರು ನಮ್ಮ ಬಲ್ಲ ರಾಮಕೃಷ್ಣಪ್ಪ ಆಗ್ಬೋದು ರಾಮಲಿಂಗಾರ್ಯನವರಾಗ್ಬೋದು ಬಾಬಾಜನವರು ಅಮ್ಮನವರು ನಮ್ಮ ಎಂ ಪಿ ನಾಗರಡ್ಡನವರು ಹಿರಿಯರು ಆಮೇಲೆ ರಮೇಶ್ ಅಣ್ಣ ಅವರು ಎಲ್ಲರೂ ನೀವೆಲ್ಲರೂ ಈ ಸೊಸೈಟಿಯನ್ನ ಒಂದು ಒಳ್ಳೆ ಮಟ್ಟಕ್ಕೆ ಆಲಮೂರು ಸೀರನ್ನ ಎಲ್ಲರೂ ಇದನ್ನ ನಡೆಸ್ಕೊಂಡು ಬಂದಿದ್ದಾರೆ ಇವತ್ತು ಇರತಕ್ಕಂಥ ಎಂ ಆರ್ ಅವರು ನಮ್ಮ ಶಿವಣ್ಣ ಅವರು ಇವರೆಲ್ಲ ಅಧ್ಯಕ್ಷರಾಗಿದ್ದವ್ರೆ ಎಲ್ಲ ಅಧ್ಯಕ್ಷತೆಯಾಗಿ ಕೆಲಸ ಮಾಡಿದ್ದವ್ರೆ ಅವರೆಲ್ಲ ನಡ್ಸ್ಕೊಂಡು ಬಂದ್ರು ಅದು ನಮಗೂ ಒಂದು ಚಾನ್ಸ್ ಕೊಟ್ಟರು ಈ ಮಟ್ಟಕ್ಕೆ ತೆಗೆದಿದ್ದೀವಿ ಮುಂದಿನ ದಿನಗಳಲ್ಲಿ ಅದನ್ನೊಂದು ಒಳ್ಳೆ ಕಟ್ಟಡ ಕಟ್ಟೋದಕ್ಕೆ ಇವತ್ತು ಎಲ್ಲ ಇಳಿಸಿಕೊಳ್ಳಿ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ ನೀವೆಲ್ಲರೂ ಬಂದು ತೃಪ್ತಿಯಾಗಿ ಕುತ್ಕೊಂಡು ಜಿ ಬಿ ಎಂ ಅನ್ನು ಒಳ್ಳೆ ಸಮಾಧಾನವಾಗಿ ನಡೆಸ್ಕೊಟ್ಟಿದ್ವಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ಎಲ್ಲರೂ ತೃಪ್ತಿಯಾಗಿ ನಮ್ಮ ವಿಭಾಗದ ಶಾಸಕರು ಊಟದ ಅರೇಂಜ್ಮೆಂಟ್ಸ್ ಮಾಡಿಸಿದರೆ ನೀವು ಎಲ್ಲರೂ ಊಟ ಮಾಡ್ಕೊಂಡು ಹೋಗಬೇಕು ಅಂತ ತಮ್ಮೆಲ್ಲರಲ್ಲ ಮಾಡಿ ನಮಗೆ ಮಾತನ್ನು ಮುಂಚೆ Thank you.